ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ದಿವಸ ಈ ಒಂದು ಮಡಿವಾಳಜ್ಜನ ಚರಿತ್ರೆಯೊಳಗೆ ಆ ಬಾಪು ಸಾಹೇಬನ ಮಾತ್ಸರ್ಯ ಹೆಂಗೆ ಹೆಚ್ಚಾತು ಅನ್ನುವಂಥದ್ದನ್ನು ನಾವು ನೀವೆಲ್ಲ ಕೇಳೋಣಂತ. ಆ ಒಂದು ಬಾಲಮಡಿವಾಳನ ಯಶೋಗಾಥೆಯನ್ನು ಕೇಳಿದಂಥ ಕಿತ್ತೂರಿನ ಜನ ಮಲ್ಲಸರ್ಜ ದೊರೆ, ರಾಣಿ ಚೆನ್ನಮ್ಮ, ಸಾಕುತಾಯಿ ನಾಗಲಾಂಬಿಕೆ, ಶಿಕ್ಷಾ ಗುರುಗಳಾದಂಥ ವೆಂಗಿ ಚನ್ನಬಸವ ಶಾಸ್ತ್ರಿಗಳು, ಬಿ ಡಿ ರಂಗಾಚಾರ್ಯರು ಎಲ್ಲರೂ ಸಂತೋಷಭರಿತರಾಗಿ, ಅಷ್ಟೇ ಅಲ್ಲದ ಇಡೀ ಒಂದು ಸಮಸ್ತ ಕಿತ್ತೂರಿನ ಜನತೆಯೇ ಆ ಬಾಲಮಡಿವಾಳನ ಪವಾಡವನ್ನು ಕೇಳಿ ಆತನನ್ನು ಎದುರುಗೊಂಡು ಸನ್ಮಾನ ಮಾಡಬೇಕು ಅಂತ ತಿಳ್ಕೊಂಡ ಇಡೀ ಕಿತ್ತೂರೇ ಒಂದು ಕಡೆ ಸೇರಿದಾಗ ಮುರುಗೋಡದಿಂದ ಬಾಲಮಡಿವಾಳ ಕಿತ್ತೂರಿಗೆ ಆಗಮಿಸ್ತಾನ. ಆ ಒಂದು ಕಿತ್ತೂರಿಗೆ ಕಿತ್ತೂರನ ಆ ಬಾಲಮಡಿವಾಳನ ಅಪ್ರತಿಮ ಸಾಹಸಕ್ಕಾಗಿ, ವಿಜಯಕ್ಕಾಗಿ ಎಲ್ಲರೂ ಸಂತೋಷದಿಂದ ಓಲಾಡಕತ್ತಿದ್ರು, ತೇಲಾಡಕತ್ತಿದ್ರು. ಹಿಂಗೆ ಎಲ್ಲ ಜನರು ಸಂತೋಷಭರಿತರಾದಾಗೂ ಕೂಡ ಆ ಒಂದು ಸೂರ್ಯನ ಬೆಳಕನ್ನು ಕತ್ತಲೆಗೆಟ್ಟು ಕಂಗೆಟ್ಟು ಆ ಬೆಳಕಿನಲ್ಲಿಯೂ ಕೂಡ ತೊಳಲಾಡುವಂಥ ಗೂಬೆಯಂತೆ ಆ ಬಾಪು ಸಾಹೇಬ ಮಾತ್ರ ತನ್ನ ಅರಮನೆಯ ಕತ್ತಲೆಯ ಕೋಣೆಯ ಮೂಲೆಯೊಂದರೊಳಗೆ ಕುಂತ ಆ ಬಾಲಮಡಿವಾಳನ ಒಂದ ಶ್ರೇಯಸ್ಸನ್ನು, ವಿಜಯವನ್ನು, ಉತ್ಕರ್ಷವನ್ನು ಸಹಿಸಲಾರ್ದ ದ್ವೇಷ, ಈರ್ಷ್ಯೆ, ಮಾತ್ಸರ್ಯ, ವೈರಿಗಳ ಒಂದು ವಿಷಭಾವನೆಗಳನ್ನು ಪೂತ್ಕರಿಸುವಂಥ ಒಂದು ಘಟಸರ್ಪದಂತೆ ವಿನಾಶದ ಕಿಡಿಯುಗುಳುವಂಥ ದರ್ಪದೊಳಗೆ ಆತ ಹೊಯ್ದಾಡಕತ್ತಿದ್ದ. ಆ ಒಂದು ಜನಸಾಗರದೊಳಗೆ ಆ ಬಾಲಮಡಿವಾಳನಿಗೆ ಎಲ್ಲ ಎಲ್ಲರ ಮುಖಗಳು ಕಂಡರೂ ಕೂಡ ಆ ಬಾಲಮಡಿವಾಳನಿಗೆ ಬಾಪು ಸಾಹೇಬನ ಮುಖ ಮಾತ್ರ ಕಾಣಲಿಲ್ಲ. ಆವಾಗ ಆ ಬಾಲಮಡಿವಾಳ ತನ್ನ ಮನಸ್ಸಿನೊಳಗೆ ವಿಚಾರ ಮಾಡ್ತಾರೋ, ಯಾಕೆ ಎಲ್ಲರೂ ಬಂದಾರೋ, ಈ ಬಾಪು ಸಾಹೇಬ್ ಯಾಕೆ ಬರಲಿಲ್ಲ? ನಾವಿಬ್ಬರು ಸಹಪಾಠಿಗಳು, ಆದರೂ ನನಗಿಂತ ಐದು ವರ್ಷ ಹಿರಿಯಾದಂಥ ನನ್ನ ಆತ್ಮೀಯ ಬಂಧು ಆ ಬಾಪು ಸಾಹೇಬ ಅದೇ ತಾಯಂದಿರ ಒಂದು ಮೊಲೆಯನ್ನು ಕುಡ್ದ ಅದೇ ಅರಮನೆಯ ಗುರುಮನೆಗಳಲ್ಲಿ ನಲಿದಾಡಿದವರು, ಆಟ ಆಡಿದವರು, ಮತ್ತು ಅದೇ ಗುರುಗಳ ಒಂದು ಕೃಪಾ ಕಟಾಕ್ಷದೊಳಗೆ ವಿದ್ಯೆಯನ್ನು ಕಲಿಯಾಕತ್ತವರು. ವಿಷಯಗಳನ್ನು ಕುರಿತು ಉದ್ಭವಿಸಿದಂಥ ವಾದ ವಿವಾದದೊಳಗೆ ಉಂಟಾಗುವ ಭಿನ್ನಾಭಿಪ್ರಾಯಗಳ ಮೂಲಕ ಕ್ಷಣಿಕವಾಗಿರ್ತಕ್ಕಂಥ ವಿರೋಧವನ್ನು ನಾವೀರ್ವರು ವ್ಯಕ್ತ ಮಾಡಿರ್ಬೋದು, ತಿಳಿಗೇಡಿತನದಿಂದ ಜಗಳನೂ ಮಾಡಿರ್ಬೋದು. ಜೀವನದೊಳಗೆ ಅವನೊಬ್ಬ ಯಾಕ ಎಲ್ಲರೂ ಕೂಡಿಕೊಂಡ ಸಹಕರಿಸ್ಕೊಂಡ ಕೂಡಿ ಇರಾಕ ಬಂದ ಹುಟ್ಟಿ ಬಂದಂಥವ್ರು ನಾವು. ಸಾಯುವರೆಗೆ ಈ ಒಂದು ಹಗೆತನ ಸಾಧಿಸೋದು ಯಾಕ? ಯಾವುದೋ ಒಂದು ಮನಸ್ಸಿನ ದೌರ್ಬಲ್ಯದ ಮೂಲಕ ನನ್ನೊಡನೆ ಹಗೆತನ ಸಾಧಿಸಿ ಜಗಳಕ್ಕೆ ಇಳಿದ್ರೆ ತಿಳಿದಂಥ ನಾನು ಅವನ ಜೊತೆಗೆ ಜಗಳ ಮಾಡಬೇಕಾಗಿತ್ತೇನು ಅಂಥೇಳಿ ಮಡಿವಾಳ ಅಜ್ಜ, ಆ ಬಾಲ ಮಡಿವಾಳ ತನ್ನ ಮನಸ್ಸಿನೊಳಗೆ ವಿಚಾರ ಮಾಡಕತ್ತಾರೆ. ಹಂಗೆ ಹೆಂಗಪ್ಪ ಅಂತಂದ್ರೆ, ಹಂಗಾದ್ರೆ ತಿಳಿದವ್ರಿಗೂ ತಿಳಿಯದವ್ರಿಗೂ ಅಂತರ ಏನು ಉಳಿತೈತಿ? ಜೀವನದೊಳಗೆ ಯಾವುದೇ ವ್ಯಕ್ತಿ ಇರಲಿ, ಅದು ಅಜ್ಞಾನದ ಮೂಲಕ ಇರಲಿ, ಯಾವುದೇ ಒಂದು ತಪ್ಪನ್ನು ಎಸಗಿದ್ರೆ, ಅನ್ಯಾಯವನ್ನು ಉಂಟು ಮಾಡಿದ್ರೆ, ತಿಳಿದಂಥವರು ಜ್ಞಾನಿಗಳಾದವರು ಆ ವ್ಯಕ್ತಿಯನ್ನು ಕ್ಷಮಾಶೀಲ ದೃಷ್ಟಿಯಿಂದ ನೋಡಿ ಅವ ಮಾಡಿದಂಥ ತಪ್ಪನ್ನು, ಅಪರಾಧವನ್ನು, ಅನ್ಯಾಯವನ್ನು ಮರೆತು ಬಿಡೋದು ಧರ್ಮ ಅಲ್ಲೇನು? ಹಂಗಾದ್ರೆ ಇಲ್ಲಿಯ ತನಕ ಆ ಬಾಪು ಸಾಹೇಬ ನನಗೇನೇ ಮಾಡಿರಲಿ, ಯಾವುದೇ ಪ್ರಕಾರ ಅನ್ಯಾಯ ಮಾಡಿರಲಿ, ಅದೆಲ್ಲನೂ ನಾನು ಪೂರ್ತಿ ಮರೆತ ನಿರಾಳ ಮನಸ್ಸಿನಿಂದ ಅವನ ಹಂತ್ಯಕ್ಕೆ ಹೋಗಿ ಅವನನ್ನು ಸಂತೋಷಗೊಳಿಸೋದು ನನ್ನ ಕರ್ತವ್ಯ ಆಗೈತಿ, ನನ್ನ ಧರ್ಮ ಆಗೈತಿ ಅಂತೇಳಿ ಆ ಬಾಲ ಮಡಿವಾಳ ಒಂದು ಏಕಾಂತ ಸ್ಥಳದೊಳಗೆ ಕುಳಿತ ಯೋಚನೆ ಮಾಡೇ ಮಾಡಿದ. ಕೊನೆಗೆ ಒಂದು ನಿರ್ಧಾರಕ್ಕೆ ಬಂದ. ಆ ಬಾಪು ಸಾಹೇಬ ನನಗೆ ಏನಾರ ಅನ್ಲಿ, ಏನಾರ ಮಾಡಲಿ, ಅದೆಲ್ಲನೂ ತಾಳ್ಕೊಂಡ ಸಹಿಸ್ಕೊಂಡ ಅವನನ್ನು ಸರಿಪಡಿಸಿ ಮೊದಲಿನ ಒಂದು ನಿರ್ಮಲ ಮೈತ್ರಿಯ ಭಾವವನ್ನು ಅವನ ಜೊತೆಗೆ ಉಳಿಸಿಕೊಳ್ಳೋನು ಅಂತೇಳಿ ತಿಳ್ಕೊಂಡ ವಿಚಾರ ಮಾಡಿ ಮಾಡಕತ್ತೆ ಒಂದು ಅಲ್ಲೇ ಬಾಪು ಸಾಹೇಬನ್ನ ಭೇಟಿಯಾಗುವಂಥ ಒಂದು ನಿರ್ಧಾರವನ್ನು ಮಾಡಿದ. ಅದೇ ಸಮಯದೊಳಗೆ ಆ ಒಂದು ಬಾಲ ಮಡಿವಾಳನ ಒಂದು ವಿಜಯೋತ್ಸವ ವಿಜಯೋತ್ಸವಕ್ಕೆ ಬಂದಂಥ ಎಲ್ಲ ಕಿತ್ತೂರಿನ ಜನ ಆ ಸಮಾರಂಭ ಮುಗಿದ ನಂತರ ಒಬ್ಬೊಬ್ಬರ ತಮ್ಮ ತಮ್ಮ ಮನೆಗಳಿಗೆ ಸೇರಿ ತಮ್ಮ ತಮ್ಮ ಕಾರ್ಯದೊಳಗೆ ಮಗ್ನರಾಗಕತ್ತಿದ್ರು. ಹಂಗೆ ಸಾಯಂಕಾಲ ಸೂರ್ಯನೂ ಕೂಡ ಮುಳುಗಿದ. ಮೆಲ್ಲ ಮೆಲ್ಲಗೆ ಮಬ್ಬು ಕವಿದು ಕತ್ತಲೆ ಆವರಿಸಕತ್ತು. ಆ ಒಂದು ಕತ್ತಲೆಯನ್ನು ಹೊಡೆದೋಡಿಸುವ ಸಲುವಾಗಿ ಆ ಕಿತ್ತೂರಿನ ನಾಡು ತುಂಬೆಲ್ಲ ಜಗಿಜಗಿಸುವಂಥ ಜ್ಯೋತಿಗಳು ಊರೆಲ್ಲ ಬೆಳಗಾಕತ್ತಿದ್ವು. ಆ ಒಂದು ಬಾಪು ಸಾಹೇಬ್ನಲ್ಲಿ ಬಹಳ ದಿನಗಳಿಂದಲೂ ಹೊಗೆಯಾಡುತ್ತಿರ್ತಕ್ಕಂಥ ವಿಷಮ ವೈರತ್ವವನ್ನು ಹೋಗಲಾಡಿಸಿ ಅವನ ಮನಸ್ಸಿನೊಳಗೆ ಮೈತ್ರಿ ಅಂತಕ್ಕಂಥ ಬಾಂಧವ್ಯದ ಜ್ಯೋತಿಯನ್ನು ಬೆಳಗಿಸಬೇಕು ಅಂತಕ್ಕಂಥ ಒಂದು ಆಶಾ ದೀಪದೊಡನೆ ಆ ಬಾಲಮಡಿವಾಳ ಅರಮನೆ ಕಡೆ ಹೆಜ್ಜೆ ಹಾಕ್ತಾನೆ. ಆ ಬಾಲಮಡಿವಾಳ ಅರಮನೆಯೊಳಗೆ ಹೋದದ್ದಷ್ಟ ತಡ ದೊರೆ ಮಲ್ಲಸರ್ಜ ಚೆನ್ನಾಂಬೆ ಅತಿ ಆತ್ಮೀಯತೆಯಿಂದ ಉಕ್ಕಿ ಬರುವ ಒಂದು ಅಕ್ಕರತೆಯಿಂದ ಬರಮಾಡಿಕೊಂಡ ಗೊಣ್ಣಾಗರ ಮತ್ತು ಮುರುಗೋಡದ ವಿಷಯಗಳನ್ನೆಲ್ಲ ಮತ್ತೊಮ್ಮೆ ಅವರು ಮುಗುಚಿ ಹಾಕಿದರು. ಆವಾಗ ಆ ಚೆನ್ನಮ್ಮ ತಾಯಿ ಹೇಳ್ತಾಳು, ಮಗು ಮಡಿವಾಳ, ನೀನು ದೊಡ್ಡವಾಗಿಪ್ಪ ಬೆಳ್ಯಾಕತ್ತಿ, ನಿನ್ನ ಒಂದ ಈ ಒಂದು ಬೆಳವಣಿಗೆ ಸದಾ ನಿನ್ನ ಬಾಳೆಲ್ಲ ಬೆಳ್ಳಂ ಬೆಳಕಾಗಿ ಬೆಳಕಾಗಲಿ, ನಿನಗೆ ನಮ್ಮ ರಾಜಮನೆತನದ ಇಷ್ಟ ದೇವತೆ ಆಗಿರ್ತಕ್ಕಂಥ ವೀರಭದ್ರ ವೀರ್ಯ ಶೌರ್ಯ ಸಾಹಸಗಳಿಗೆ ಪ್ರತ್ಯೇಕವಾಗಿ ನಿನ್ನ ಬೆನ್ನಿಗೆ ನೆಲೆಯಾಗಿ ನಿಲ್ಲಲಿ ಅಂತೇಳಿ ಮನಪೂರ್ವಕವಾಗಿ ಆ ಒಂದು ಬಾಲಮಡಿವಾಳನ ಉತ್ತರೋತ್ತರ ಉತ್ಕರ್ಷಕ್ಕಾಗಿ, ವಿಕಾಸಕ್ಕಾಗಿ, ಪ್ರಕಾಶಕ್ಕಾಗಿ ಆ ವೀರಭದ್ರ ದೇವರಲ್ಲಿ ಆ ರಾಜದಂಪತಿಗಳು ಪ್ರಾರ್ಥನೆಯನ್ನು ಮಾಡಿದರು. ಈ ಒಂದು ಆ ರಾಜದಂಪತಿಗಳ ಪ್ರಾರ್ಥನೆಯನ್ನು ಮನ್ನಿಸಿ ನನ್ನ ಸ್ನೇಹಿತ ಬಾಪು ಸಾಹೇಬ್ ಎಲ್ಲಿ ಅಂತೇಳಿ ಪ್ರಶ್ನೆ ಮಾಡ್ತಾನ. ಆವಾಗ ಆ ಬಾಪು ಸಾಹೇಬ ಕದ ಹಾಕ್ಕೊಂಡು ಮಲಗಿದಂಥ ಕೋಣೆಯತ್ತ ಕೈ ಮಾಡಿ ತೋರಿಸ್ತಾರೆ. ಆ ಬಾಲಮಡಿವಾಳ ಮುಚ್ಚಿದ ಕೋಣೆಯ ಕದಗಳನ್ನು ತೆಗೆದ ಆ ಮಡಿವಾಳ ಒಳಗೆ ಹೊಕ್ಕನು. ಅರಮನೆ ತುಂಬೆಲ್ಲ ಬೆಳಕು ಜ್ಯೋತಿ ಬೆಳಗುತ್ತಾ ಇದ್ದರೂ ಈ ಕೋಣೆಯೊಳಗೆ ಮಾತ್ರ ಕತ್ತಲ ಕತ್ತಲ ತುಂಬಿತ್ತು. ಬೆಳಕಿನೊಳಗಿಂದ ಆ ಕತ್ತಲ ಕೋಣೆಯೊಳಗೆ ಹೋದಂಥ ಆ ಬಾಲ ಮಡಿವಾಳನಿಗೆ ಆ ಒಂದು ಕೋಣೆಯ ಕತ್ತಲ ಇನ್ನೂ ಹೆಚ್ಚಾದಂಗೆ ಅನಿಸ್ತಿ. ಆದರೂ ಕೈಯಿಂದ ಗೋಡೆಯನ್ನು ಸವರುತ್ತಾ ಒಂದು ಅಂದಾಜಿನ ಮೇಲೆ ಭಾರ ಹಾಕಿ ಆ ಬಾಪು ಸಾಹೇಬ ಮಲಗಿಕೊಂಡಂಥ ಮಂಚದ ಕಡೆಗೆ ಹೋಗಿ ಮೆಲ್ಲಗ ಆ ಬಾಪು ಸಾಹೇಬನ ಮೇಲೆ ಕೈಯಾಡಿಸ್ತಾ, ಬಾಪು ಬಾಪು, ಏ ಬಾಪು ಸಾಹೇಬ ಏಳು, ನಾ ಮಡಿವಾಳ ಬಂದೇನಿ, ನಿದ್ದೆ ಹತ್ತೈತೋ ಏನು ನಿನಗೆ ತಲೆನೋವು ಬಂದೈತೋ, ಯಾಕೆ ಬೇಜಾರಾಗೈತಿ, ಏನು ಆರಾಮಿಲ್ಲೋ, ನಿನಗೆ ಏನಾಗೈತಿ ಬಾಪು, ಏ ಬಾಪು, ನಾನು ಮುರುಗೋಡದಿಂದ ಹಿಂದೆ ಬಂದ ಕ್ಷಣದಿಂದಲೂ ನಿನ್ನನ್ನು ಕಾಣಬೇಕು ಅಂತೇಳಿ ಹಂಬಲ್ಸಾಕತ್ತೇನಿ, ಆದ್ರೆ ನಿನ್ನ ದರ್ಶನ ಮಾತ್ರ ನನಗೆ ಇಲ್ಲ ಇಲ್ಲ. ಈ ಕೋಣೆ ಬೆಟ್ಟ ಅಂದ್ರೆ ಈ ಕೋಲೆ ಬೆಟ್ಟ ಹೊರಗೆ ಬರಲಾರ್ದಷ್ಟು ಆರಾಮಿಲ್ಲ ನಿನಗೆ, ಅಸ್ವಸ್ಥ ಐತಿ ನಿನಗೆ, ಏಳು ಏಳು ಬಾಪು ಸಾಹೇಬ, ನನಗಾಗಿ ಆದರೂ ಎದ್ದು ಮುಖ ತೊಳ್ಕೊಂಡ ಸ್ವಲ್ಪ ಹಾಲನ್ನಾದರೂ ಕುಡಿ ಏಳು ಬಾಪು ಅಂತೇಳಿ ಆತ್ಮೀಯತೆಯಿಂದ ಒಂದು ಬಾಲ್ಯದ ಸಲುಗೆಯಿಂದ ಮಲಗಿಕೊಂಡಂಥ ಆ ಬಾಪು ಸಾಹೇಬನನ್ನು ಅಲಗಾಡಿಸಿದ ಯಾರು? ಆ ಬಾಲ ಮಡಿವಾಳ. ಆದ್ರೆ ಈ ಒಂದು ಬಾಲ ಮಡಿವಾಳನ ಆದರದ ಆತ್ಮೀಯತೆಯ ಉಪಚಾರದ ಸಿಹಿ ನುಡಿಗಳು ಆ ಬಾಪು ಸಾಹೇಬಗ ಮೈಮ್ಯಾಲ ಮುಳ್ಳು ಎರಚಿದಂಗಾತು. ಅವ ಅತಿ ಕೋಪಿಷ್ಠನಾಗಿ ಮಂಚದಿಂದ ಎದ್ದವನ ಆ ಬಾಲ ಮಡಿವಾಳನನ್ನು ಹೊಡಿಬೇಕು ಅಂತೇಳಿ ತಿಳ್ಕೊಂಡ ಕೈಯನ್ನು ಮ್ಯಾಲಕ್ಕೆತ್ತಿದ.
ಆ ಬಾಪು ಸಾಹೇಬಗ ನಾ ಎಂಥ ಒಂದು ಅಕೃತ್ಯವನ್ನು ಎಸಗಾಕತ್ತೇನೆ ಅಂತಕ್ಕಂಥ ಅರಿವು ಅರಿವು ಅವನಲ್ಲೇ ಇರಲಿಲ್ಲ. ಆ ಒಂದು ಅನುಚಿತ ವರ್ತನೆಯಿಂದ ಮುಂದೆ ಇಡೀ ಕಿತ್ತೂರು ರಾಜ್ಯಕ್ಕೆ ಎಂಥ ಪರಿಸ್ಥಿತಿ ಒದಗಬಹುದಂತಕ್ಕಂಥ ಒಂದು ಯೋಚನೆ ಮಾಡುವಷ್ಟು ತಾಳ್ಮೆಯಾಗಲಿ ಶಾಂತಿಯಾಗಲಿ ಆ ಬಾಪು ಸಾಹೇಬ್ನೊಳಗೆ ಉಳಿದಿರಲಿಲ್ಲ. ಈ ಒಂದು ಬಾಪು ಸಾಹೇಬ್ನಿಂದ ಆದಂಥ ಈ ಹಠಾತ್ ಆಘಾತವನ್ನು ಕಂಡಂಥ ಬಾಲಮಡಿವಾಳ ಆತನ ಮನಸ್ಸು ಪ್ರಶಾಂತವಾದಂಥ ಮನಸ್ಸು ಕೋಪಗೊಂಡಿತು. ಅವಿಚಲ ನಿಶ್ಚಲ ಪ್ರಶಾಂತ ಸಾಗರದೊಳಗೆ ಒಂದು ಬೃಹದಾಕಾರವಾದಂಥ ಒಂದು ದೊಡ್ಡ ಬಂಡೆ ಕಲ್ಲನ್ನು ಎತ್ತಿ ನೀರೊಳಗೆ ಒಗೆದ್ರೆ ಆ ನೀರೆಲ್ಲ ಕದಡಿ ದಡಕ್ಕ ತೆರೆಗಳಾಗಿ ಬಂದ ಹೆಂಗೆ ಅಪ್ಪಳಿಸ್ತೈತೋ ಹಂಗೆ ಆ ಬಾಲ ಮಡಿವಾಳನ ಮನೋಸಾಗರದೊಳಗೆ ಆವೇಶದ ಆವೇಗದ ಬಿರುಗಾಳಿ ಬೀಸಿ ಅಲ್ಲೋಲ ಕಲ್ಲೋಲಾತು. ಅವನ ನರನಾಡಿಗಳಲ್ಲಿ ಕೋಪತಾಪಗಳ ದಾನಾನಲವು ಭುಗಿಲೆಂದು ಹರಿದಾಡಕತ್ತಿ. ಅಷ್ಟೇ ಅಲ್ಲದ ದ್ವೇಷ ರೋಷಗಳಿಂದ ಕಣ್ಣುಗಳು ಕೆಂಡದುಂಡಿಯಂಗ ಆದವು. ಆ ಬಾಲ ಮಡಿವಾಳನ ಹತ್ರ ಮನಸ್ಸಿನೊಳಗೆ ಪ್ರತಿಕಾರ ಸೇಡಿನ ಭಾವನೆ ತಾನಾ ತಾನಾಗಿ ಹುಚ್ಚೆದ್ದು ಕುಣ್ಯಾಕತ್ತಿ. ಎಲ್ಲೇ ಮೀರಿದಂಥ ಈ ಒಂದ ಕ್ರೋಧದ ಸೆಳೆತಕ್ಕೆ ಸಿಕ್ಕಂಥ ಮಡಿವಾಳನು ಆ ಬಾಪು ಸಾಹೇಬನನ್ನು ಪ್ರತಿಭಟಿಸುವ ಸಲುವಾಗಿ ತಾನೂ ತನ್ನ ಕೈಗಳನ್ನು ಮ್ಯಾಲಕ್ಕೆತ್ತಬೇಕು ಅನ್ನುವಷ್ಟರೊಳಗನ ಅದ್ಯಾವುದೋ ಒಂದು ದೈವಿ ಶಕ್ತಿ ಮುಂದೆ ಘಟಿಸಬಹುದಾಗಿದ್ದಂಥ ಆ ಘಟನೆಗೆ ತಡೆ ಹಾಕ್ತೇವೆ. ಆವಾಗ ಆ ಬಾಪು ಸಾಹೇಬ ಕೂಡ ಎತ್ತಿದ ಕೈಗಳನ್ನು ತನಗೆ ಅರಿವಿಲ್ಲದಂತೆ ಕೆಳಗೆ ಇಳಿಸಿದ. ಆ ಯಾವ ಒಂದು ದಿವ್ಯ ಶಕ್ತಿ ಸಂಚಾರ ಆ ಬಾಲ ಮಡಿವಾಳನ ಮೈ ಮನಗಳನ್ನು ಆವರಿಸಿತ್ತೋ ಏನೋ, ಅವನು ತನ್ನ ಮರವಿನ ಹಾದಿಯನ್ನು ತಿಳಿದ ಪಶ್ಚಾತ್ತಾಪ ಪಟ್ಟ. ಆ ಕೂಡಲೇ ಅವನ ಮನಸ್ಸು ಅರಿವಿನ ಬೆಳಕಿನಂತ ಚಲಿಸತೊಡಗಿತು. ಕೋಪತಾಪಗಳ ಹಾಲಾಹಲವಾಗಿದ್ದಂಥ ಅವನ ಮನಸ್ಸು ಕ್ರಮೇಣ ಶಾಂತವಾಗಿ ಒಂದ ಹಾಲಿನ ಸಮುದ್ರ ಆತು. ಆ ಬಾಲ ಮಡಿವಾಳನಲ್ಲಿ ಉಂಟಾಗಿರ್ತಕ್ಕಂಥ ಸೇಡು ಪ್ರತಿಕಾರಗಳ ಛಾಯೆ ಅವನಲ್ಲಿ ಮಾಯವಾಗಿ ಹೋತು. ಆದರೂ ಕೂಡ ಅವನ ಮನಸ್ಸು ಯಾವುದೋ ಅನಿರ್ವಚನೀಯ ನೋವು ವೇದನೆಯನ್ನು ಅನುಭವಿಸ್ತಿತ್ತು. ಭಾರವಾದ ಹೃದಯದಿಂದ ಆ ಬಾಲಮಡಿವಾಳ ಅಲ್ಲಿಂದ ದಡದಡನೆ ಹೊರಗೆ ನಡೆದು ಬಿಡ್ತಾನೆ. ಆವಾಗ ಈ ಬಾಲ ಮಡಿವಾಳನ ಮುಖಲಕ್ಷಣದ ಮೇಲಿಂದ ಬಾಪು ಸಾಹೇಬನಿಂದ ಅವನಿಗೆ ಏನೋ ಆಗಬಾರದ ಅನ್ಯಾಯ ಆಗೈತಿ ಎನ್ನುವಂಥದ್ದನ್ನು ಆ ಅರಮನೆ ಅರಮನೆಯಲ್ಲಿರ್ತಕ್ಕಂಥ ಮಲ್ಲಸರ್ಜ ದೊರೆಯು ರಾಣಿ ಚೆನ್ನಮ್ಮಳು ತರ್ಕವನ್ನು ಮಾಡ್ತಾರೆ. ಮಾಡಿ, ಏ ಮಗು ಬಾಲ ಮಡಿವಾಳ ಏನಾಯಿತು ಅಂತೇಳಿ ಇಬ್ಬರೂ ರಾಜದಂಪತಿಗಳು ಮಮತೆಯಿಂದ ಕರಳು ಕರಗಿ ಕೇಳುತ್ತಿದ್ದರು. ಅವರಿಗೆ ಏನೊಂದು ಉತ್ತರ ಕೊಡದ ಅರಮನೆಯಿಂದ ಬಿಟ್ಟ ಬಾಣದಂತೆ ಬಿರ್ರನೆ ಹೊರಗೆ ನಡೆದು ಬಿಡ್ತಾನೆ. ಮುಂದೆ ಕಲ್ಮಠಕ್ಕೆ ಬಂದ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಪ್ರಭು ಸ್ವಾಮಿಗಳನ್ನು ಸಹ ಕಾಣದ ಕಲ್ಮಠದ ಒಂದು ಏಕಾಂತವಾಗಿರ್ತಕ್ಕಂಥ ಕೋಣೆಯೊಳಗ ಮೌನ ಮುದ್ರಿತನಾಗಿ ಕುಳಿತು ಬಿಟ್ಟ. ತನ್ನ ಮನಸ್ಸಿನೊಳಗ ತಾನು ವಿಚಾರ ಮಾಡೋಕೆ ಪ್ರಾರಂಭ ಆಕ್ಕನ. ಅದೇನು ಅಂತಂದ್ರೆ, ಸಣ್ಣವರಿದ್ದಾಗಿಂದನೂ ಬಾಪು ಸಾಹೇಬ ನಾನು ಕೂಡಿ ಬೆಳೆದವರು, ಆಡಿದವರು, ಕೂಡಿಕೊಂಡ ಅದೇ ಗುರುಗಳ ಮಾರ್ಗದರ್ಶನದೊಳಗೆ ಶಿಕ್ಷಣ ಪಡೆದಂಥವ್ರು. ಆದ್ರೆ ನನ್ನ ವಿಷಯದೊಳಗೆ ಯಾಕೆ ಈ ಬಾಪುವಿಗೆ ಅಷ್ಟೊಂದು ಅಸೂಯೆ ಐತಿ? ಅವನ ವಿಷಯದಲ್ಲೇ ನಾನು ಒಮ್ಮೆಮ್ಮೆ ನಾನೂ ಕೂಡ ಅಸೂಯ ಪರ ಆಕ್ಕೇನಿ, ಮುಯಿಗೆ ಮುಯಿ ತೀರ್ಸ್ಕೊಳಕ್ಕೆ ಹೊಕ್ಕೇನಿ. ಇದು ನನ್ನ ಜೀವನದಲ್ಲಿ ದೌರ್ಬಲ್ಯ, ಇದು ನನ್ನ ಮನೋದೌರ್ಬಲ್ಯ ಅಂತ ಕೂಡ ನಾನು ಒಪ್ಪಲೇಬೇಕಾಕತಿ ಅಂತೇಳಿ ಇಲ್ಲೇ ಬಾಲಮಡಿವಾಳ ತನ್ನ ಮನಸ್ಸಿನೊಳಗೆ ತಾನೇ ಚಿಂತೆಯನ್ನು ವಿಚಾರವನ್ನು ಮಾಡುವಂಥದ್ದನ್ನು ಇಲ್ಲೇ ಈ ಲೇಖಕರು ವರ್ಣನೆಯನ್ನು ಮಾಡ್ಯಾರ. ಆ ಬಾಪು ಸಾಹೇಬ ಮೊದಲಿನಿಂದ ನನ್ನ ವಿಷಯದೊಳಗೆ ಅಕಾರಣವಾಗಿ ದ್ವೇಷ ಅಸೂಯೆಗಳ ಒಂದು ವಿಷಯವನ್ನು ತೋರಿಸುವಂಥದ್ದು, ಕಾರುವಂಥದ್ದು ಗುರು ಪ್ರಭುಸ್ವಾಮಿಗಳಿಗೂ ಗೊತ್ತೈತಿ. ಈ ವಿಷಯದೊಳಗೆ ಮಲ್ಲಸರ್ಜ ದೊರೆಯೊಡ ದೊರೆಯೊಡನೆ ಅವರು ಪ್ರಸಂಗ ಬಂದಾಗಲೆಲ್ಲ ಪ್ರಸ್ತಾಪವೆತ್ತಿ ಚರ್ಚೆ ಕೂಡ ಮಾಡ್ಯಾರು. ಆ ಬಾಪು ಸಾಹೇಬ ಒಂದೊಂದು ಕಾರಣವನ್ನು ಮುಂದೆ ಮಾಡಿಕೊಂಡ ನನ್ನನ್ನು ಕಾಡ್ತಾನೋ, ಕಾಡಿಸ್ತಾನೋ, ಪೀಡಿಸ್ತಾನೋ. ಇದು ನಮಗೆ ವಿದ್ಯೆಯನ್ನು ಕಲಿಸ್ಕೊಡ್ತಕ್ಕಂಥ ಇಬ್ಬರು ಗುರುಗಳಿಗೂ ಸಹ ಗೊತ್ತೈತಿ.
ಆದಷ್ಟು ಈ ಕಲಹದ ಪ್ರಸಂಗ ಹೇಳ್ದಂಗೆ ನಾನು ಅರಮನೆಗೆ ಹೋಗುವುದನ್ನು ನಿಲ್ಲಿಸಿಬಿಟ್ಟೇನೆ. ಆ ದೊರೆ ಮತ್ತು ಆ ರಾಣಿಯರು ನಿಜವಾಗಿಯೂ ನನ್ನನ್ನು ಆ ಬಾಪು ಸಾಹೇಬರಿಗಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ರು. ಅವರಿಗಾಗಿ ನನ್ನ ಮನಸ್ಸು ಅರಮನೆಯತ್ತ ಹೋಗಬೇಕು ಅಂತೇಳಿ ಅನಿಸಿದ್ರೂ ನಮ್ಮಿಬ್ಬರೊಳಗೆ ಉದ್ಭವಿಸುವ ಉದ್ಭವಿಸುವಾದಂಥ ಒಂದು ಕಲಹದ ಶಾಂತಿಯನ್ನು ಮಾಡುವ ಸಲುವಾಗಿ ನಾನು ಅರಮನೆಯಿಂದ ದೂರನ ಉಳಿದೇನಿ. ಆ ಒಂದು ನನ್ನ ಪಾಲನೆ ಪೋಷಣೆ ಮಾಡಿದಂಥ ಚೆನ್ನಮ್ಮ ತಾಯಿ ದಿನವೂ ಶ್ರೀ ಗುರು ಪ್ರಭುಸ್ವಾಮಿಗಳ ಒಂದು ಕರುಣ ಪ್ರಸಾದವನ್ನು ಪಡೆಯದೆ ಆ ತಾಯಿ ಎಂದು ಬಾಯಲ್ಲಿ ಹನಿ ನೀರನ್ನು ಸಹ ಹಾಕ್ತಿದ್ದಿಲ್ಲ. ಅದಕ್ಕೆ ಆ ಮಹಾತಾಯಿಗೆ ಕರುಣ ಪ್ರಸಾದವನ್ನು ಕರುಣಿಸುವ ಸಲುವಾಗಿ ಅರಮನೆಗೆ ಗುರುಗಳು ಹೊಂಟು ನಿಂತಾಗ ನಾನು ಕೂಡ ಅವ್ರ ಕೂಡ ಹೋಗಬೇಕಲ್ಲ, ಹಂಗೆ ಅವ್ರ ಜೊತೆಗೆ ನಾನು ಬರಬೇಕು ಅಂತಕ್ಕಂಥದ್ದು ಅವ್ರಿಗೆ ಇಚ್ಛೆನೂ ಆಗಿತ್ತು, ಸತ್ ಸಂಕಲ್ಪನೂ ಆಗಿತ್ತು. ಮತ್ತು ನನಗೆ ಹಂಗೆ ಕಟ್ಟಾಜ್ಞೆಯನ್ನು ಮಾಡಿದರು. ಇದನ್ನು ನಾ ಹೆಂಗೆ ಮುರಲಿ, ನಾ ಅರಮನೆಗೆ ಬರೋದಿಲ್ಲ ಅಂತೇಳಿ ನಾನು ನನ್ನ ಗುರುಗಳಿಗೆ ನಾ ಹೆಂಗೆ ಹೇಳಲಿ? ಆದ್ರೆ ಆ ಬಾಪು ಸಾಹೇಬ್ ನನ್ನ ಜೊ ನನ್ನ ಜೊತೆ ಜಗಳಕ್ಕೆ ಇಳಿತಾನ, ಒಂದಿಲ್ಲ ಒಂದು ರೀತಿಯಿಂದ ಅಪಮಾನಗೊಳಿಸ್ತಾನ. ನಾ ಬರುವುದಿಲ್ಲ, ನಾ ಬರಲಾರೆ ಅಂತೇಳಿ ನಾನು ನನ್ನ ಬಾಬಾಗ ಹೆಂಗೆ ಹೇಳಲಿ, ಅಥವಾ ನಾ ಬರುವುದಿಲ್ಲ ಅಂತೇಳಿ ಹಠ ಹಿಡಿದು ಕುಳಿತ್ರ ಆ ನನ್ನ ತಾಯಿ ನಾಗಲಾಂಬಿಕೆ ಬಂದ, ಮಗು ಮಡಿವಾಳ ಹಿಂಗೆ ಹಠ ಹಿಡಿಬ್ಯಾಡಪ್ಪ, ಆ ಬಾಪು ಒಬ್ಬ ನಿನಗೆ ಬ್ಯಾಡಾಗಿದ್ರ ಆ ಅರಮನೆಗಿದ್ದಂಥ ಉಳಿದವ್ರು ಬ್ಯಾಡ ಆದ್ರೇನು? ಮಗು ಮಡಿವಾಳ, ಮನೆಯೊಳಗೆ ಒಂದು ಮೂಲಿಯೊಳಗೆ ಯಾವುದೇ ಕಾರಣದಿಂದ ಕತ್ತಲಾಗಿದ್ರ ಆ ಕತ್ತಲೆಯನ್ನು ನೋಡಬೇಡಪ್ಪ, ವಿಶಾಲವಾಗಿರ್ತಕ್ಕಂಥ ಪ್ರಪಂಚವನ್ನೇ ತೊಳಗಿ ಬೆಳಗುವಂಥ ಆ ಸೂರ್ಯನನ್ನು ನೋಡು. ಆ ದೊರೆ ಮಲ್ಲಸರ್ಜ ನಿನಗೇನು ಅನ್ಯನೇ? ಆ ರಾಣಿ ಚೆನ್ನಮ್ಮ ನಿನಗೇನು ಪರಕೀಳದಾಳೇನಪ್ಪ, ನಿನಗೆ ಹೊರಗಿನೊಳದಾಳೇನಪ್ಪ? ನಿನ್ನನ್ನು ಅವರು ಅತಿ ಹೃದಯದಿಂದ ಆತ್ಮೀಯತೆಯಿಂದ ನಿನ್ನನ್ನು ಕಳಕಳಿಯಿಂದ ಆಹ್ವಾನಿಸುತ್ತಿರುವಾಗ ಅವ್ರ ಸಲುವಾಗಿ ಆದರೂ ನೀನು ಅರಮನೆಗೆ ಹೋಗಲೇಬೇಕು. ಅಲ್ಲದ ಗುರುವಿನ ಜೊತೆಗೆ ನಿನ್ನಂಥ ಶಿಷ್ಯ ಇದ್ರ ಆ ಗುರುವಿಗೂ ಒಂದು ಶೋಭೆ, ಒಂದು ಭೂಷಣ ಅಂತೇಳಿ ಆ ನಾಗಲಾಂಬಿಕೆಯು ಕೂಡ ಸಲಹೆಯನ್ನು ನೀಡ್ತಿರ್ತಾಳೆ. ಈ ಮಾತು ಒತ್ತಟ್ಟಿಗೆ ಇರಲಿ. ನಮ್ಮ ಗುರುಗಳಾಗಿರ್ತಕ್ಕಂಥ ಬಾಬಾ ನನ್ನೊಬ್ಬನ್ನ ಇಲ್ಲಿ ಬಿಟ್ಟ ತಾವೊಬ್ಬರ ಕರುಣಪ್ರಸಾದ ಕರುಣಿಸಲು ಹೋಗಬಲ್ಲರೇನೋ? ಅದು ಎಂದೆಂದೂ ಸಾಧ್ಯ ಇಲ್ಲ. ಇದು ಕನಸಿನ ಮಾತು. ಅದಕ್ಕಾಗಿಯೇ ನನ್ನ ಮನಸ್ಸು ಏನೇ ಇರಲಿ, ನನ್ನ ದೃಷ್ಟಿಕೋನ ಏನೇ ಇರಲಿ, ಅದನ್ನೆಲ್ಲ ಬದಿಗೊತ್ತಿ ಬಾಬಾರವರ ಜೊತೆಗೆ, ಅಂದ್ರೆ ಗುರು ಪ್ರಭುಸ್ವಾಮಿಗಳ ಜೊತೆಗೆ ಅರಮನೆಗೆ ನಾನು ಹೋಗತೊಡಗಿದೆ. ಆದ್ರೆ ಇದರಿಂದ ಘಟಿಸಿದಂಥ ಪರಿಣಾಮ ಏನು ಅನ್ನುವಂಥದ್ದನ್ನು ಮಡಿವಾಳ ಅಜ್ಜನ ಇಲ್ಲಿವರೆಗೂ ಮಡಿವಾಳ ಅಜ್ಜನ ಮನಸ್ಸಿನ ತಾಕಲಾಟವನ್ನು ಕೇಳಿದ್ದೀವಿ. ಈ ಒಂದು ಬಾಬಾ ಅವರವರ ಜೊತೆಗೆ ಹೋಗಲಿಕ್ಕೆ ಪ್ರಾರಂಭ ಮಾಡಿದಂಥ ಆ ಮಡಿವಾಳ ಅಜ್ಜನಿಗೆ ಮುಂದೆ ಏನೇನು ಪರಿಣಾಮಗಳು ಘಟಿಸ್ತಾವು ಅನ್ನುವಂಥದ್ದನ್ನು ನಾಳಿನ ಚರಿತ್ರೆಯಲ್ಲಿ ನಾವು ನೀವೆಲ್ಲ ಕೇಳೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.